Hello, hi, welcome back my YouTube channel Kamadhenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಭಾನುವಾರದ ಬ್ಲಾಗ್. ಬೆಳಗ್ಗೆ ಎದ್ದು ನೀವು ನೋಡಿದ್ದೀರ ನನ್ನ ಕೆಲಸ ಏನೇನಿರುತ್ತೆ ಅಂತ, ಅದೆಲ್ಲ ಮುಗಿಸ್ಕೊಬಂದೆ. ಏನಾದ್ರು ಸ್ವೀಟ್ ಮಾಡಬೇಕು ಅಂತ ಅನ್ನಿಸ್ತು. ಜಾಮೂನ್ ಮಾಡೋಣ ಅಂದ್ಕೊಂಡೆ, ಬೇಡ, ಈಗೊಂದು ವಾರದಿಂದ ಜಾಮೂನ್ ಮಾಡಿದ್ದೆ. ಹಾಲು ಖೀರು ತುಂಬ ದಿನ ಆಗ್ಬಿಟ್ಟಿತ್ತು ಹಾಲು ಖೀರು ಮಾಡಿ, ಅದಕ್ಕೆ ಹಾಲು ಖೀರು ಮಾಡೋಣ ಅಂದ್ಬಿಟ್ಟು ನನ್ನ ಮಕ್ಕಳು ಇನ್ನೂ ಮಲಗಿದ್ರು, ಅವ್ರು ಎದ್ದೇಳೋಷ್ಟ್ರೊಳಗಡೆ ಹಾಲು ಖೀರೆಲ್ಲ ಮಾಡಿಬಿಡೋಣ ಅಂದ್ಬಿಟ್ಟು ಫಸ್ಟು ಹಾಲು ಖೀರನ್ನೇ ಮಾಡಿದ್ದು. ಟೀಯೂ ಕುಡಿಲಿಲ್ಲ, ಏನೂ ಇಲ್ಲ, ಹಾಲು ಖೀರು ಮಾಡಿಬಿಟ್ಟೆ. ನಮ್ಮ ಮನೆಯವರು ಇನ್ನು ಏಮುನ ನಾಳೆ ಬೆಳಗ್ಗೆ ಹೋಗ್ತಾನೆ, ನಾಳೆ ಮಂಡೇ ಅಲ್ವಾ ಹೋಗ್ತಾನೆ ಅಂದ್ಬಿಟ್ಟು ಅವರು ಏನಾದ್ರು ತಂದು ಕೊಡ್ತೀನಿ ಅಂತ ಹೇಳಿದ್ರು, ಚಿಕನ್ ಮಟನು. ಸರಿ ಅಂದ್ಬಿಟ್ಟು ತಿಂಡಿ ಏನೂ ಮಾಡಲಿಲ್ಲ, ಹಾಲು ಖೀರನ್ನ ಮಾಡಿದೆ. ನಾನು ಯಾವಾಗಲೂ ಹಾಲು ಖೀರು ಮಾಡಬೇಕಾದ್ರೆ ಕಸ್ಟರ್ಡ್ ಪೌಡ್ರನ್ನ ಯೂಸ್ ಮಾಡ್ತೀನಿ. ಅದನ್ನು ಯೂಸ್ ಮಾಡಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಬಾದಾಮಿ ಪೌಡ್ರು ಯಾವಾಗಲೂ ಇರೋಲ್ಲ ಅಲ್ವಾ, ಕಸ್ಟರ್ಡ್ ಪೌಡ್ರು ಈ ಆಲ್ಮೋಸ್ಟ್ ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ, ಅದಕ್ಕೇ ಕಸ್ಟರ್ಡ್ ಪೌಡ್ರನ್ನ ಯೂಸ್ ಮಾಡ್ತೀನಿ ನಾನು. ಅದೇನಾದ್ರು ಇಲ್ಲ ಅಂದಾಗ ಮಾತ್ರ ಬಾದಾಮಿ ಪೌಡ್ರನ್ನ ತರಿಸ್ಕೊಡೋದು. ಒಂದೊಂದು ಸಲ ಅಂಗಡಿಯಲ್ಲಿ ಸಿಗುತ್ತೆ, ಒಂದೊಂದು ಸಲ ಸಿಗೋಲ್ಲ. ಅದಕ್ಕೆ ಯಾವಾಗಲೂ ಕಸ್ಟರ್ಡ್ ಪೌಡ್ರನ್ನ ತಂದು ಸ್ಟಾಕ್ ಇಟ್ಕೊಂಡಿರ್ತೀನಿ. ಅದನ್ನು ಹಾಕ್ಬಿಟ್ರೆ ಮಾತ್ರ ನೀವು ಸೂಪರಾಗಿರುತ್ತೆ. ಆದರೆ ಶಾವಿಗೆನ ಕಮ್ಮಿ ಹಾಕಬೇಕು. ಕಸ್ಟರ್ಡ್ ಪೌಡ್ರ್ ಹಾಕಿದ್ಮೇಲೆ ಅದು ಸ್ವಲ್ಪ ಗಟ್ಟಿ ಆಗುತ್ತೆ, ತುಂಬ ಹಾಕ್ಬಾರ್ದು. ಮಾಮೂಲಿ ಹಣ್ಣಿಗೆಲ್ಲ ಯೂಸ್ ಮಾಡ್ತೀವಲ್ಲ ಅಷ್ಟೊಂದು ಹಾಕ್ಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ರೆ ಚೆನ್ನಾಗಿ ಮಳ್ಳಿಸ್ಬಿಟ್ರೆ ನಾವು ಸ್ವಲ್ಪ ನಾವೇನು ಹುರ್ಕೊಂಡಿರ್ತೀವಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ರೆ ಮಾತ್ರ ಒಂದೆರಡು ಕುದಿ ಕುದಿಸ್ಬಿಟ್ರೆ ನೀವು ಆ ಬೇಯಾಗಲೇ ಅದು ಅದ್ರ ಫ್ಲೇವರು ಘಮ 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 ಅಂತ ಅಂತ ಇರುತ್ತೆ. ತಿಂಡಿ ಮಾಡೋದು ಹೆಂಗಿರೋ ಲೇಟಾಗುತ್ತೆ, ಅಷ್ಟರೊಳಗಡೆ ಇದನ್ನು ಸ್ವಲ್ಪ ಕೊಟ್ಟರೆ ಅವರೆಲ್ಲ ಸಮಾಧಾನ ಆಗ್ತಾರೆ ಅಂದ್ಬಿಟ್ಟು ಇದನ್ನೇ ಫಸ್ಟು ಮಾಡಿಟ್ಟೆ ನಾನು. ಇದೇ ನಮ್ಮನೆ ಇವತ್ತು ಸಂಡೇ ಸ್ಪೆಷಲ್ಲು. ಯಾರು ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾಯಿದ್ದೀರಾ ಪ್ಲೀಸ್ ಮರಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇಡೀ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ, ಸಖತ್ತಾಗಿದೆ, ಇಂಟ್ರೆಸ್ಟ್ ಆಗಿದೆ. ನಮ್ಮ ಚಿಕ್ಕಮ್ಮ ತಂದಿದ್ದಾರೆ ಬಾಳೆಕಾಯಿನ, ಬಾಳೆಹಣ್ಣು ಹಣ್ಣಿಗೆ ಬಂದಿದ್ದಾವೆ. ಅವ್ರು ನೋಡಿರ್ಲಿಲ್ವಂತೆ, ದೊಡ್ಡ ಚಿಪ್ಪ ಹಣ್ಣಾಗ್ಬಿಟ್ಟಿತ್ತಂತೆ, ಏನೋ ಬಂದಿದ್ದಾನೆ ಅಂದ್ಬಿಟ್ಟು ನೆನ್ನೆ ಬಂದಿದ್ರಲ್ಲ ತೊಗೊಬಂದಿದ್ದಾರೆ ಎಲ್ಲ. ಹಿಂಗೆ ನೀಟಾಗಿ ಇಟ್ಬಿಟ್ಟು ಬಟ್ಟೆ ಬಿಚ್ಬಿಡ್ತೀನಿ. ಬಾಕ್ಸು ಇಷ್ಟು ದೊಡ್ಡ ಬಾಕ್ಸ್ ಯಾವುದೂ ಇಲ್ಲ.
ನೋಡಿ, ಗೊಬ್ಬರ ಎಲ್ಲ ಜಾಸ್ತಿಯಾಗಿ ಹಿಂಗೆ ಓಪನ್ ಆಗಿರೋದು. ಎಷ್ಟು ದಪ್ಪ ಇದೆ ಏಲಕ್ಕಿ ಬಾಳೆಹಣ್ಣು. ನಮ್ಮಮ್ಮ ನಮ್ಮ ಅಪ್ತಿರೆಲ್ಲ ಇದು ಯಾವ ರೀತಿ ಹಣ್ಣು ಮಾಡೋರು ಅಂದರೆ, ಒಂದು ಮಡಿಕೆ ಇರೋದಲ್ಲ, ಏನು ಅದು ದಪ್ಪು ಮಡಿಕೆ ಬರೋದು, ಅದ್ರ ಹೆಸ್ರೇ ನೋಡಿ ನಮ್ಗೆ ನಾವು ಯೂಸ್ ಮಾಡ್ತಿದ್ದು ಅದ್ರ ಹೆಸ್ರೇ ಮರ್ತೋಗೈತೆ. ದಪ್ಪು ಮಡಿಕೆ ಒಳಗಡೆ ಇಟ್ಬಿಟ್ಟು, ಗುಡಾಣ, ಸಾರಿ, ಗುಡಾಣದೊಳಗಡೆ ಇಟ್ಬಿಟ್ಟು ಒಂದೆರಡು ಗಂಧದ ಕಡ್ಡಿ ಹಚ್ಬಿಟ್ಟು ಅದನ್ನು ಕ್ಲೋಸ್ ಮಾಡೋರು. ಈ ಥರ ಚಿಪ್ಸ್ ಎಲ್ಲ ಚಿಪ್ಪೆಲ್ಲನೂ ಕುಯ್ದು ಕುಯ್ದು ಅದರೊಳಗಡೆ ಇಟ್ಬಿಟ್ಟು ಗುಡಾಣದೊಳಗಡೆ ಹಣ್ಣು ಮಾಡೋರು. ಏನಾರು ಅದು ಒಂದು ವಾರದೊಳಗಡೆ ಹಣ್ಣಾಗೋದು. ಈಗ ಆ ಥರ ಅಲ್ಲ, ಅದೇನೋ ಕೆಮಿಕಲ್ನ ಇದಕ್ಕೆಲ್ಲ ಸ್ಪ್ರೇ ಮಾಡಿಬಿಡ್ತಾರೆ, ಒಂದೇ ದಿನಕ್ಕೆ ಫುಲ್ ಹಣ್ಣಾಗ್ಬಿಡುತ್ತೆ. ನಾವೇನು ಆ ಥರ ಯಾವತ್ತೂ ಕೆಮಿಕಲೆಲ್ಲ ಸ್ಪ್ರೇ ಮಾಡಿ ಎಲ್ಲ ಮಾಡಲ್ಲ. ಬಿಸಿಲುಗಾಲದಲ್ಲಿ ಬೇಗ ಹಣ್ಣಾಗುತ್ತೆ, ಕೊರೆಗಾಲದಲ್ಲಿ ಸ್ವಲ್ಪ ನಿಧಾನವಾಗಿ ಹಣ್ಣಾಗುತ್ತೆ. ಇದು ಬಲ್ತಿರೋದ್ರಿಂದ ಚೆನ್ನಾಗಿ ಹಣ್ಣಾಗ್ಬಿಡುತ್ತೆ. ಇದಕ್ಕೇನು ಬಾಕ್ಸ್ಗೆ ಹಾಕಿ ಆ ಥರ ಏನು ಮಾಡಲ್ಲ. ಚಳಿಗಾಲದಲ್ಲಿ ಮಾತ್ರ ಒಂದು ಬಾಕ್ಸ್ಗೆ ಹಾಕಿ ಒಂದು ಎರಡು ಗಂಧದ ಕಡ್ಡಿ ಹಚ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತೀವಿ. ಇಲ್ಲಿ ಚೆನ್ನಾಗಿ ಬಲ್ತಿದೆ ಮಾತ್ರ, ಚೆನ್ನಾಗಿ ಬೆಳೆದಿದ್ದಾರೆ. ಒಂದೇ ಒಂದು ಗೊನೆ ಇತ್ತಂತೆ, ಅವರು ನೋಡಿರಲಿಲ್ಲ ಅಂತೆ. ಅದಕ್ಕೇ ಎಲ್ಲ ಈ ಥರ ಗೊಬ್ಬರ ಜಾಸ್ತಿ ಆದಾಗ ಈ ಥರ ಎಲ್ಲ ಓಪನ್ ಆಗುತ್ತೆ ಹಣ್ಣುಗಳು. ಆದರೆ ತುಂಬ ಟೇಸ್ಟಾಗಿರುತ್ತೆ ಹಣ್ಣು. ಅದಕ್ಕೆ ಒಂದು 5-4 ಚಿಪ್ ತಂದಿತ್ತು, ಮಕ್ಕಳಿದಾರಲ್ಲ ತಿನ್ಕೋತಾರೆ ಅಂದ್ಬಿಟ್ಟು. ಸಂತೆಗೆ ಬರ್ತಾರೆ, ಶನಿವಾರ ಸಂತೆಗೆ ಬರ್ತಾರಲ್ಲ, ಹಾಗೆಯೇ ಸಂತೆಗೆ ಬಂದರು ಈಗ ಊರಿಗೆ ಬಂದು ಹೋಗಿದ್ದವರು. ಸಾಕಮ್ಮ ನೋಡಿ, ಹಾಲು ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್ ಹೇಳಿದ್ದಾರೆ ನಮ್ಮ ಯಜಮಾನ್ರ ಜೊತೆ.
ಚಾಡಿ ಹೇಳ್ಬಿಟ್ಟಿನಿಲ್ಲ.
ನೋಡಿ, ಚಾಡಿ ಹೇಳ್ಬಿಟ್ಟು ಇಬ್ರಿಗೂ
ಯಾರ್ಗಾರು ಹೊಂಟದು ಹಾಕಮ್ಮ, ಅವ್ರ ಸೊಸೆನೇ ಓಡಿಸ್ಬಿಟ್ಟಾಳೆ ಲಾರಿ ತುಂಬಿ ಸಾಮಾನ ಅಂತ.
ನೋಡಿ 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 ನೋಡಿ.
ಸಾಕಮ್ಮ ಬುದ್ಧಿ ಕಲ್ತಿದ್ದಾಳೆ ಹಂಗಿದ್ದಾರೆ. ಅದು ಬೇರೆ ಯಾರು ಗೊತ್ತಿಲ್ಲ, ಕಲಿಯೋಕ್ಕೂ ಇಲ್ಲ ಕಲ್ತೂ ಇಲ್ಲ ಆ ಬುದ್ಧಿ ಎಲ್ಲ. ಇನ್ನೇನು ಚಾಡಿ.
ಹಾಂ, ಅಣ್ಣ ತಿನ್ಬಿಟ್ಟು ಹೋದ್ನವ.
ಮುಂದೆ ನಾನು ಬಕೆಟ್ ತಗೊಂಬಿಡು.
ಅಯ್ಯ, ಅಲ್ಲ ಹಾಕೊಂಡಿದೀಯಲ್ಲ.
ಅಮ್ಮ, ಅಷ್ಟು ಬೇಡ.
ಏ, ಜಾಸ್ತಿ ಹಾಕ್ಬೇಡ.
ಏ ಅಷ್ಟೇ ಸಾಕು, ಶೀತ ಆಯ್ತತೆ.
ನನಗೆ ರಾತ್ರಿ ಎಲ್ಲ ನನಗೆ ತಿರ್ಗಾ ಧೂಳು
ಬೇಡ, ಸಾಕ್ತೀನವ. ಗ್ರೇವಿ ಐತೆ, ಹಾಕ್ಕೊಡ್ಲಾ? ಗ್ರೇವಿ, ಚಿಕನ್ ಗ್ರೇವಿ ಹಾಕ್ಕೊಡ್ಲಾ? ಹಾಂ, ಏಕೆ ಬರ್ತೀನಿ ತಡಿ ನಾನು. ಹಾಂ, ತೋರಿಸ್ತೀನಿ. ಸಿಗ್ತಾ ಬರ್ತೀನಿ ತಡಿ, ಕೈ ತಾ ಬರ್ತೀನಿ. ಸೌಟು ಇದು ಗ್ರೇವಿ ಹಾಕ್ಕೊಡ್ಲಾ? ಚಿಕನ್ ಗ್ರೇವಿ ಒಂದು ಪೀಸ್ ಹಾಕ್ಲಾ? ಹಾಕನ ಏನವ ಇದು ಸಾಂಬಾರು? ಓ, ತಿನ್ನಾಯ್ತು.
ಅಷ್ಟು ತಗೊಬಂದೆ.
ಮೊಸರನ್ನ ಬಿರಿಯಾನಿ ಒಳಗಡೆಗೆ ಹಾಕಿದ್ದೀನಿ ಕಣವ.
ಬೇಡ.
ನಿಜ ಪ್ರಾಮಿಸು. ಬೆಣ್ಣೆ ಹಾಕೊಂಡು ತುಪ್ಪ ಹಾಕೊಂಡು ಮೊಸರು ಹಾಕತ್ತಾರ?
ಎಲ್ಲ ಜಾಸ್ತಿ ಜಾಸ್ತಿ ಬಯಸ್ಕೊಂಡು ಬಂದಿದ್ದೀರ.
ಏನ?
ಇವೆಲ್ಲನೂ.
ಬೇಯಿಸಿಲ್ಲ ಅಂದ್ರೆ ತಿನ್ನಕ್ಕಾಗಲ್ಲ ಕಣವ.
ನಾನೇ ಮತ್ತೆ ಹೆಂಗ್ ಸುತ್ತೈತೆ?
ಮೊಸರು, ರೊಟ್ಟಿಗೂ ಮೊಸರು, ದೋಸೆಗೂ ಮೊಸರು. ಸಾಕು ಸಾಕನ ಬಿಡು, ಸಾಕು. ಏನಾಚಿ ಟೇಸ್ಟ್ ಸಿಗುತ್ತೆ ಅದು, ಶೀತ ಆಗುತ್ತೆ ಎಲ್ಲ ಹತ್ಕೊಂಡ್ ಮೊಸರು ತಿಂದ್ರೆ. ನೋಡಿ ಹೆಂಗಾಗ್ಬಿಟ್ಟು ಸಂಡೆ. ಬೆಳಗ್ಗೆ ಹೋಗು ಅಂದರೆ ರಾತ್ರಿನೇ ಹೋಯ್ತಾನಂತೆ, ಸಂಜೆನ ಹಾಸ್ಟ್ಲಿಗೆ. ಒಂದು ರಾತ್ರಿ ಇರೋ, ಮೂರು ಟೈಮ್ ಚೆನ್ನಾಗಿ ಊಟ ಮಾಡೋ ನಾನ್ ವೆಜ್ ಅಂದರೆ ನಮ್ಮ ಹೇಮು ಇರ್ತೀವಿ ಹೋಯ್ತಿಯಪ್ಪ.
ನೀವು ಕರ್ಕೋದ್ರೆ ಇರ್ತೀನಿ, ಕರ್ಕೋಗಿದ್ರೆ ಇರ್ತೀನಿ.
ಹೌದಾ?
ಹ್ಞೂ.
ಇಡೀ ತಿನ್ನು ಅಮ್ಮನ ತುತ್ತು. ನಿನ್ನ ತಮ್ಮನ್ ನೋಡಲ್ಲಿ. ಹ್ಞೂ ಹ್ಞೂ ಅವನು ತಿಂತಾರೆ. ಬರವಾ, ನೀನು ತುತ್ತು ಇಡುವ ಅಮ್ಮನ. ಏ, ಅಮ್ಮನ ತುತ್ತು ಬೊಕ್ಕವ. ಹಾಂ, ಹೆಂಗಿತ್ತು ಹೇಮ ಬಿರಿಯಾನಿ?
ಸಖತ್ತಾಯಿತು.
ಒಂದಿನ ಚೆನ್ನಾಗೈತೆ ಅಂತ ಹೇಳೋದೇ ಇಲ್ವಲ್ಲ? ಚೆನ್ನಾಗಿಲ್ಲ ಅಂತ ಹೇಳ್ಬೇಕಪ್ಪ.
ನಾನೇ ತಾನೇ ಹೇಳೋದು.
ಅಲ್ಲ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ಬೇಕು ನೀನು.
ಚೆನ್ನಾಗೈತೆ ಅಂತ ನಾನೇ ತಾನೇ ಹೇಳೋದು.
ಹೇಳೋದು ನೀನೇ.
ಹಾಂ.
ಚೆನ್ನಾಗಿಲ್ಲದ ಚೆನ್ನಾಗಿಲ್ಲ ಅಂತ ಹೇಳ್ಬೇಕು.
ಅಮ್ಮ, ಇವತ್ತು ಹೋಗೋದು ಇಷ್ಟನಾ ನಾನು, ನಾಳೆ ಹೋಗೋದು ಇಷ್ಟನಾ?
ನಾಳೆ ಬೆಳಗ್ಗೆ ಹೋದರೆ ಇಷ್ಟ, ಯಾಕೆಂದರೆ ಮೂರು ಟೈಮ್ ತಿಂದು ಚೆನ್ನಾಗಿರೋದು.
ಅದಕ್ಕೆ ನಾನು ಹಂಗಂದರೆ ಅಪ್ಪ ನಾಳೆ ಬೆಳಗ್ಗೆನೆ ನನ್ನ ಎಷ್ಟು 9 ಗಂಟೆ ಒಳಗಡೆ ಬಿಟ್ಬಿಟ್ಟು ಬನ್ನಿ, ನಾನು ಅಲ್ಲಿಂದ ರೆಡಿ ಆಗ್ಬಿಟ್ಟು ಹಾಸ್ಟ್ಲಲ್ಲೇ ರೆಡಿ ಆಗ್ಬಿಟ್ಟು ಹೋಗ್ತೀನಿ ಅಂದರೆ, ಬೇಡ ಅಲ್ಲಿ ಅತ್ತೆ ಮನೆಗೆ ಬಿಡ್ತೀನಿ, ಅತ್ತೆ ಜೊತೆ ಹೋಗು ಅಂತಾರೆ.
ಹ್ಞೂ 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 ಹ್ಞೂ
ಆ ಅತ್ತೆಗೆ ಇನ್ನೂ ಭಯ ಆಯಿತಾ, ಅವತ್ತೇ ಭಯ ಪಡ್ಕೊಂಡಿದ್ರು ಕೂರ್ಸ್ಕೊಂಡು ಓಡ್ಸೋಕ್ಕೆ, ನಾನು ಕೂರ್ಸ್ಕೊಂಡು ಓಡ್ಸೋಕ್ಕೆ.
ಹ್ಞೂ ಹ್ಞೂ ದೂರ ಅಂತ.
ಹ್ಞೂ,
ದೂರ ಅಲ್ಲ ಅವ್ರೂರು.
ಅದಕ್ಕೆ ಹಂಗಂದರೆ ನಮ್ಮಪ್ಪ ಬೇಡ ಅಂತ.
ಹ್ಞೂ
ನೀವೊಂದ್ಸಲ ಹೇಳಿ.
ಹ್ಞೂ ಆಯಿತು.
ನೋಡಿ, ಸಂಡೇ ಇದೆಲ್ಲ ಕೆಲಸ ನಂದು. ಮಳೆ ಹಿಡ್ದಿತ್ತಲ್ಲ, ಆವಾಗ ಮಳೆ ಸ್ವಲ್ಪ ಆರೋದಲ್ಲ, ಅವಾಗೇ ನೀರು ಹಾಕಂಗಿರ್ಲಿಲ್ಲ. ಈಗೆಲ್ಲ ಒಣಗ್ಬಿಟ್ಟವೆ, ನೋಡೇ ಇರಲಿಲ್ಲ. ಹಾಲು ಖೀರು ಮಾಡಿದಾಗ ಫುಲ್ ತೆಳ್ಳಗಿತ್ತು. ನಾನು ತಿಂಡಿ ತಿಂದು ಅಡುಗೆ ಮಾಡಿ ಎಲ್ಲ ಮುಗಿಸಿ ತಿನ್ನೋಷ್ಟೊತ್ತಿಗೆ ಇಲ್ಲಿ ನೋಡಿ ಗಟ್ಟಿ ಆಗ್ಬಿಟ್ಟೈತೆ. ನನಗೆ ತೆಳ್ಳಗಿದ್ರೇ ಚಂದ. ಒಂದು ಸ್ಪೂನ್ ತಗೋ, ನೋಡು ಗಟ್ಟಿ ಆಗೈತೆ ಅಮ್ಮ. ನೀನು ಅಮ್ಮ ಇಷ್ಟೇ ಇಷ್ಟ ಹಾಕಿದ್ಯಾ ಶಾವಿಗೆ ಅಂತಿದ್ದಲ್ಲ. ನೀನು ಸ್ಪೂನ್ ತಗೋವಾ, ತಿಂದಿದ್ಯಾ ಆಗಲೇ? ಒಂದು ಸ್ಪೂನ್ ತಗೋ ಸಾಕು, ಹೊಟ್ಟೆ ನೋವುತ್ತೆ. ಸಾಕು ಸಾಕು, ಮನೆ ಒರೆಸ್ತೀನಿ. ಮಲ್ಕ ಹೋಗವ, ಹೋಗೊಂದು ಅರ್ಧ ಗಂಟೆ ಮಲ್ಕ, ಅಲ್ಲಿ ಮಲ್ಕೋ ಅಲ್ಲಿ.
ಹಿಟ್ ಆಂಟಿ ರೋಚ್ ಜೆಲ್
ಸಾಕು, ತಿನ್ಕೊಡು ಸ್ಪೂನ್ ಬೇಗ.
ತಿನ್ನುತ್ತವೆ ಮತ್ತು ಸಾಯುತ್ತವೆ. ಜೊತೆಗೆ ಉಳಿದ ಜಿರಳೆಗಳನ್ನು ಸಹ ಕೊಂದಾಕುತ್ತವೆ.
ಹಾಂ ಅಕ್ಕ, ಬಿಸಿಲು ಸೈಕಲ್ ಹೊಡೆಯಕ್ಕೆ ಹೋಗ್ಬಿಡಕ್ಕನವ ಬಿಸಿಲು.
ಈಗ 70 ರೂಪಾಯಿಯ ಪ್ಯಾಕ್ನಲ್ಲೂ.
ತುಂಬ ದಿನ ಆಗ್ಬಿಟ್ಟಿದೆ ನಾನು ಬೆಣ್ಣೆ ಕಡ್ದು. ಇವಾಗ ಮುಂಚೆ ಥರ ಜಾಸ್ತಿ ಹಾಲೇನಿಲ್ಲ ಇವಾಗ, ಸ್ವಲ್ಪ ಸ್ವಲ್ಪ ಹಾಲಷ್ಟೇ. ಹಸುಗಳೆಲ್ಲ ಗಬ್ಬಾಗಿದ್ದಾವೆ, ಹಾಲೆಲ್ಲ ನಿಲ್ಲಿಸಿದೀವಿ. ಒಂದೇ ಹಸು ಈ ಕರು ಹಾಕಿ ಒಂದು 15 ಡೇಸ್ ಆಗಿದೆಯಲ್ಲ, ಅದು ಮಾತ್ರ ಹಾಲು ಕೊಡ್ತಾ ಇರೋದು. ಎಮ್ಮೆ ಈಗ ಈಟಿಗೆ ತಗೊಂಡು 3 ತಿಂಗಳಾಗಿದೆ, ಅದು ಒಂದೇ ಕೊಡೋದು ಎಮ್ಮೆ. 3 ದಿನಕ್ಕೆ ಒಂದ್ಸಲ ಕೊಡುತ್ತಲ್ವ, ಅಷ್ಟು ಹಾಲೇನು ಇವಾಗ ಆಗಲ್ಲ. ಅದಕ್ಕೇನೆ ಬೆಣ್ಣೆ ಹಾಲೇನು ಅಷ್ಟು ಇರಲ್ವಲ್ಲ, ಅದ್ರ ಕೆನೆನ ಎತ್ತಿಟ್ಕೋತೀನಿ. 15 ದಿನದ ಕೆನೆನ ಎತ್ತಿಟ್ಕೊಂಡಿದ್ದೆ, ಈಗ ಕಡಿತಾ ಇದ್ದೀನಿ. ಈಗ ಕರೆಂಟ್ ಇತ್ತಲ್ಲ, ಟೈಮ್ ಇತ್ತು. ರಾತ್ರಿ ಈ ಕಡ್ದ್ಬಿಟ್ಟು ಎಪ್ಪಾಕಿದ್ದೆ ಇದಕ್ಕೇನೆ. ಈಗ ಒಂದು ಸ್ವಲ್ಪ ಇತ್ತು ಕಾಲು ಭಾಗ, ಅದು ಅರ್ಧ ಭಾಗ ನೀರು ಹಾಕ್ಬಿಟ್ಟು ಕಡಿಯೋಕ್ಕಾಗಿ ಹಾಕಿದ್ದೀನಿ ಇವಾಗ. ಅವಾಗೆಲ್ಲ ಮಂತಿತ್ತು, ಮಂತಿದೆ, ಆದರೆ ನನಗೆ ಕಡಿಯೋಕ್ಕೆ ಬರಲ್ಲ. ಅದರಲ್ಲಿ ನಮ್ಮಮ್ಮ ಕಡಿಯೋದೆಲ್ಲ ನೋಡ್ತಿದ್ದೆ, ನಮ್ಮಮ್ಮ ಅದರಲ್ಲೇ ಕಡಿತಿದ್ರು. ನಾನು ಅದ್ರಲ್ಲಿ ಕಡಿಯೋಕ್ಕೆ ಬರಲ್ವಲ್ಲ ಅದು. ಮತ್ತು ಇದ್ರಲ್ಲಿ ಹಾಕ್ಬಿಟ್ರೆ ಟೈಮು ಸೇವ್ ಆಗುತ್ತೆ, ಹಾಕ್ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಬೋದಲ್ಲ ಅಂದ್ಬಿಟ್ಟು ಈ ಕರೆಂಟು ಬೆಣ್ಣೆ ಕಡಿಯೋಕ್ಕೆ ತೊಗೊಬಂದಿದ್ದು. ಅಲ್ಲೇ ಸುಮಾರು 5-6 ವರ್ಷ ಆಗಿದೆ ಇದು ತೊಗೊಬಂದು. ಮುರ್ದೋಗಲ್ವಾ ನೋಡಿ ಇಲ್ಲಿ, ಅದೇನದು ಕೊಡು, ಮುರ್ದೋಗುತ್ತೆ ಸ್ಟ್ಯಾಂಡು ಕೊಡು ಬಂಗಾರೆ. ಅಡುಗೆ ಮನೆಗೆ ಇಡೋಗುವ. ಈ ದಿನದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ. Thank you, thank you, thank you.